ಸರಿಗ ಪದ ಸರಿಗ ರಿ ಸ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಐದನೇ ಅಧ್ಯಾಯದ ವಿಚಾರವನ್ನು ನೋಡ್ತಾ ಇದ್ದೀವಿ. ಏಳನೇ ಶ್ಲೋಕ ಇವತ್ತು ನಾವು ಶುರು ಮಾಡೋಣ. ಏಳನೇ ಶ್ಲೋಕ ಅದು ಸಾಧನೆಯ ಎಲ್ಲ ಹಂತಗಳನ್ನು ವಿವರಿಸ್ತಾ ಇದೆ. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯಃ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ನಪಿ ನ ಲಿಪ್ಯತೆ. ಸೊ ಇದು ಬಹಳ ವಿಶೇಷವಾದಂಥ ಶ್ಲೋಕ, ಏಕೆಂದರೆ ಸಾಧನೆಯ ಎಲ್ಲ ಮೆಟ್ಲುಗಳು ಇಲ್ಲಿ ಹೇಳಲಾಗಿದೆ. ಅದರಲ್ಲಿ ಮೊದಲನೇದು ಯೋಗಯುಕ್ತೋ. ಸೊ ಸಾಧಕ ಯೋಗಯುಕ್ತನಾಗಬೇಕು ಅಂದರೆ ಅವನ ಜೀವನದಲ್ಲಿ ಮೊದಲು ಕರ್ಮಯೋಗ ಅನ್ನುವಂಥ ಸಾಧನೆ ಬರಬೇಕು. ಇಲ್ಲಿ ಯೋಗ ಅಂದರೆ ಕರ್ಮಯೋಗ. ಈ ಕರ್ಮಯೋಗ ಅಂದರೆ ಏನು ಅಂತ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಶ್ರೀಕೃಷ್ಣ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ಈ ಐದನೇ ಅಧ್ಯಾಯದ ಹತ್ತು ಹನ್ನೊಂದು ಮತ್ತು ಹನ್ನೆರಡನೇ ಶ್ಲೋಕ ಇದನ್ನು ನೋಡೋಣ. ಇದು ಮೂರು ಕರ್ಮಯೋಗಕ್ಕೆ ಸಂಬಂಧಪಟ್ಟಂಥ ಶ್ಲೋಕ, ಇದನ್ನು ಇವತ್ತು ನೋಡೋಣ. ಬ್ರಹ್ಮಣ್ಯಾಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರಮಿವಾಂಭಸಾ. ಸೊ ಇದು ಬಹಳ ಪ್ರಸಿದ್ಧವಾದಂಥ ಶ್ಲೋಕ, ಯಾಕಂದರೆ ಇದರಲ್ಲಿ ಒಂದೊಳ್ಳೆ ಉದಾಹರಣೆ ಇದೆ. ಬ್ರಹ್ಮಣಿ ಆದಾಯ ಕರ್ಮಾಣಿ ಕರೋತಿ ಯಃ. ಮೊದಲನೇದಾಗಿ ಕರ್ಮಾಣಿ ಕರೋತಿ ಯಃ, ಯಹ ಯಾರು, ಯಾವ ಸಾಧಕ, ಮುಮುಕ್ಷು, ಜಿಜ್ಞಾಸು, ಕರ್ಮಾಣಿ ಕರೋತಿ ಅವನ ಕರ್ತವ್ಯಗಳನ್ನು ಮಾಡ್ತಾನೆ, ಅವನ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡ್ತಾನೆ. ಸೊ ಕರ್ಮಗಳನ್ನು ಮಾಡಬೇಕು, ಕರ್ತವ್ಯಗಳನ್ನು ಬಿಡಬಾರ್ದು, ಎಲ್ಲ ಕರ್ತವ್ಯಗಳನ್ನು ಮಾಡಬೇಕು. ಆದರೆ ಆ ಕರ್ತವ್ಯಗಳನ್ನು ಮಾಡುವಾಗ There is a change in attitude. ಅವನ ಕರ್ಮಗಳನ್ನು ನೋಡುವ ರೀತಿಯಲ್ಲಿ ಬದಲಾವಣೆ, ಆ ಕರ್ಮ ಫಲಗಳನ್ನು ನೋಡುವ ರೀತಿಯಲ್ಲಿ ಬದಲಾವಣೆ. ಇದಕ್ಕೆ ಯೋಗ ಅಂತ ಹೆಸರು. ಸೊ ಬ್ರಹ್ಮಣಿ ಆದಾಯ, ಬ್ರಹ್ಮಣಿ ಆದಾಯ ಅಂದರೆ ಭಗವಂತನಿಗೆ ಅರ್ಪಿಸಿ ಅಂತ ಅರ್ಥ. ಇಲ್ಲಿ ಇಲ್ಲಿ ಬ್ರಹ್ಮಣಿ ಆದಾಯ ಅಂತಂದರೆ ಭಗವಂತನಿಗೆ ಅರ್ಪಿಸಿ ಅಂದರೆ ಮಾಡುವಂಥ ಕರ್ಮಗಳನ್ನೆಲ್ಲ ಈಶ್ವರಾರ್ಪಣ ಬುದ್ಧಿಯಿಂದ ಮಾಡುವಂಥದ್ದು. ಶ್ರೀರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು, ಈ ಗೃಹಸ್ಥರಿಗೆ ಇಷ್ಟೊಂದು ವ್ಯವಹಾರಗಳ ಮಧ್ಯೆ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸುವ ಶ್ರೇಷ್ಠವಾದಂಥ ಭಾವನೆ ಯಾವುದು? ದಾಸ್ಯ ಭಾವ, ಬೇರೆ ಬೇರೆ ರೀತಿ ಭಾವ ಇದೆ, ದಾಸ್ಯ ಭಾವ, ಸಖ್ಯ ಭಾವ ಇತ್ಯಾದಿ, ಮಧುರ ಭಾವ ಅದೆಲ್ಲ ಇದೆ. ಆದರೆ ಗೃಹಸ್ಥನಿಗೆ, ಲೌಕಿಕವಾದಂಥ ವ್ಯಕ್ತಿಗೆ ಒಳ್ಳೇದು ಯಾವುದು ಅಂದರೆ ದಾಸ್ಯ ಭಾವ. ನಾನು ಭಗವಂತನ ದಾಸ, ಆ ರೀತಿ ಭಾವನೆಯಿಂದ ನಾವು ನಮ್ಮ ಕರ್ತವ್ಯಗಳನ್ನು ಮಾಡಿದ್ರೆ ಅದು ಬಹಳ ಅನುಕೂಲವಾಗತ್ತೆ ನಮ್ಮ ಸಾಧನೆಗೆ. So best attitude is I am a servant of God ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಬ್ರಹ್ಮಣಿ ಆದಾಯ ಅಂದರೆ ನಾನು ಭಗವಂತನ ದಾಸ, ಭಗವಂತನ ಸಂತೋಷಕ್ಕೆ ಈ ಕರ್ಮವನ್ನು ಮಾಡ್ತಾ ಇದ್ದೀನಿ, ಇದು ಭಗವಂತನ ಪೂಜೆ, ಈ ಕರ್ಮವನ್ನು ಭಗವಂತನಿಗೆ ಅರ್ಪಿಸ್ತಾ ಇದ್ದೀನಿ. ಇದಕ್ಕೆ ಹೆಸರು ಈಶ್ವರಾರ್ಪಣ ಬುದ್ಧಿ ಅಂತ. ಇದು ಬಹಳ ಮುಖ್ಯ. ಇದನ್ನು ರಮಣ ಮಹರ್ಷಿಗಳು ಕೂಡ ಕರ್ಮಯೋಗದ ಬಗ್ಗೆ ಹೇಳುವಾಗ ಉಪದೇಶ ಸಾರದಲ್ಲಿ ಹೇಳ್ತಾರೆ, ಈಶ್ವರಾರ್ಪಿತಂ ನೇಚ್ಛಯಾ ಕೃತಂ ಚಿತ್ತಶೋಧಕಂ ಮುಕ್ತಿ ಸಾಧಕಂ ಅಂತ. ಮತ್ತು ಸಂಗಂ ತ್ಯಕ್ತ್ವ, ಸಂಗಂ ತ್ಯಕ್ತ್ವ ಅಂತಂದರೆ ಇದಕ್ಕೆ ಹೆಸರು ಪ್ರಸಾದ ಬುದ್ಧಿ ಅಂತ. ಅಂದರೆ ಜೀವನದಲ್ಲಿ ಬರುವಂಥ ಅನೇಕ ಅನುಭವಗಳು, ಬೇರೆ ಬೇರೆ ರೀತಿಯ ಅನುಭವಗಳು ಬರುತ್ತೆ, ಸುಖ ದುಃಖ ಲಾಭ ನಷ್ಟ ಇತ್ಯಾದಿ. ಅದೆಲ್ಲವೂ ನಮ್ಮ ಅಪೇಕ್ಷೆಯಂತೆ ಬರೋದಿಲ್ಲ. ಸೊ ನಾವು ಏನು ಬಂದರೂ ಕೂಡ ಸ್ವೀಕರಿಸೋದಕ್ಕೆ ತಯಾರಿರಬೇಕು. ಕರ್ಮಫಲ ಯಾವ ರೂಪದಲ್ಲಿ ಬರುತ್ತೆ, ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ಅದು ಭಗವಂತನಿಗೆ ಬಿಟ್ಟಿದ್ದು. ಅದಕ್ಕೆ ರಮಣ ಮಹರ್ಷಿಗಳು ಹೇಳ್ತಾರೆ, ಕರ್ತುಹು ಆಜ್ಞೆಯ ಪ್ರಾಪ್ಯತೆ ಫಲಂ. ಮನುಷ್ಯನಿಗೆ ಫಲ ಬರುವಂಥದ್ದು ಕರ್ತುಹು ಆಜ್ಞೆಯ, ಭಗವಂತನ ಇಚ್ಛೆಯಂತೆ, ಅಂದರೆ ಭಗವಂತನ ನಿಯಮಗಳ ಪ್ರಕಾರ ಬರುತ್ತೆ. ಸೊ ಅದು ಅವನಿಗೆ ಬಿಟ್ಟುಬಿಡೋಣ. ಸಂಗಮ್ ತ್ಯಕ್ತ್ವ, ಜೀವನದಲ್ಲಿ ಏನು ಬಂದರೂ ಕೂಡ ಅವನಿಚ್ಛೆ, ಅವನ ಪ್ರಸಾದ ಅಂತ ಸ್ವೀಕರಿಸಿದ್ರೆ ಮನಸ್ಸು ಶಾಂತವಾಗಿರುತ್ತೆ, ರಿಯಾಕ್ಟ್ ಆಗೋದಿಲ್ಲ. ಎಲ್ಲದಕ್ಕೂ ಸ್ಪಂದಿಸಬೇಕೇ ಹೊರತು ನಾವು ಗಲಾಟೆ ಮಾಡ್ಕೊಬಾರ್ದು ಮನಸ್ಸಲ್ಲಿ, ಅದು ಮುಖ್ಯ. ಸೊ ಈ ಎರಡು ಸಾಧನೆಯನ್ನು ಹೇಳಿದ್ದಾರೆ. ಈ ರೀತಿ ಬ್ರಹ್ಮಣಿ ಆದಾಯ ಕರ್ಮಾಣಿ ಕರೋತಿ, ಸಂಗಂ ತ್ಯಕ್ತ್ವ ಕರ್ಮಾಣಿ ಕರೋತಿ ಯಹ, ಯಾವ ಸಾಧಕ ಈ ಎರಡು ನಿಯಮಗಳನ್ನು ಪಾಲಿಸ್ತಾನೋ ಆಗ ಅವನಿಗೇನಾಗುತ್ತೆ, ಲಿಪ್ಯತೆ ನಸ ಪಾಪೇನ, ಇಲ್ಲಿ ಪಾಪ ಅಂತಂದರೆ ಮನಸ್ಸಿನ ಪ್ರತಿಕ್ರಿಯೆ, ಮೆಂಟಲ್ ರಿಯಾಕ್ಷನ್ಸ್. ಇವಾಗ ನಮಗೇನೋ ಒಂದು ಅಂದ್ಕೊಂಡಿದ್ದು ಸಿಕ್ತು, ಭಾಳ ಒಂಥರ ಖುಷಿಯಾಗಿ ಅಹಂಕಾರ ಬಂದ್ಬಿಡುತ್ತೆ. ಇನ್ನೊಬ್ಬರಿಗೆ ಸಿಕ್ತು, ನಮಗೆ ಬೇಕಾಗಿರೋದು ಅಸೂಯೆ ಬರುತ್ತೆ. ನಮಗೆ ಬೇಕಾಗಿರೋ ಸಿಗಲಿಲ್ಲ, ಮನಸ್ಸು ಡಿಪ್ರೆಷನ್ ಕೊಟ್ಟೋಗುತ್ತೆ, ಖಿನ್ನತೆ ಕೊಟ್ಟೋಗ್ಬಿಡುತ್ತೆ, ಬೇಜಾರಾಗತ್ತೆ ಅಥವಾ ಕೋಪ ಬರುತ್ತೆ. ಈ ರೀತಿಯ ಮೆಂಟಲ್ ರಿಯಾಕ್ಷನ್ಸ್ಗೆ ಹೆಸರು ಪಾಪ, ಮನಸ್ಸಿನ ತಳಮಳ. ಪಾಪ ಅಂದರೆ ಇಲ್ಲಿ ಮನಸ್ಸಿನ ತಳಮಳ, ಮೆಂಟಲ್ ಡಿಸ್ಟರ್ಬೆನ್ಸ್. ಇದು ಬಹಳ ಸಾಮಾನ್ಯ, ಸರ್ವೇ ಸಾಮಾನ್ಯ, ಎಲ್ಲರ ಮನಸ್ಸು ಡಿಸ್ಟರ್ಬ್ಡ್ ಮೈಂಡೇ. ಅದರಿಂದ ಲಿಪ್ಯತೆ ನಸ ಪಾಪೇನ, ಮನುಷ್ಯನ ಮನಸ್ಸು ಶಾಂತವಾಗಿರುತ್ತೆ ಅಂತ ಅರ್ಥ. ಈ ರೀತಿ ಆ್ಯಟಿಟ್ಯೂಡ್ ಇದ್ದರೆ ಪದ್ಮಪತ್ರಮಿವಾಂಬಸ, ಇದಕ್ಕೆ ಉದಾಹರಣೆ ಕೊಡ್ತಿದ್ದಾನೆ ಶ್ರೀಕೃಷ್ಣ, ಸುಂದರವಾದ ಉದಾಹರಣೆ. ನೀರಲ್ಲಿ ಕಮಲದ ದಳ ಇರುವ ಹಾಗೆ, ಒಂದು ಕಮಲ ನೀರಲ್ಲಿ ಇರುವಾಗ ಕೊಚ್ಚೆ ನೀರಿರಲಿ ಯಾವುದೇ ನೀರಿರಲಿ, ಕಮಲ ಮಾತ್ರ ಅಶುದ್ಧವಾಗಿ ಇರುತ್ತೆ, ನೀರು ಅದಕ್ಕೆ ಅಂಟ್ಕೊಳ್ಳೋದಿಲ್ಲ. ಅದರಿಂದ ಈ ಕರ್ಮಕ್ಷೇತ್ರ ಅನ್ನುವಂಥದ್ದು ಸ್ವಲ್ಪ ಬ ಕಷ್ಟವಾದ ಕ್ಷೇತ್ರ. ಏಕೆಂದರೆ ಬೇರೆ ಬೇರೆ ರೀತಿಯ ಒತ್ತಡ ಇರುತ್ತೆ, ಭಯ ಇರುತ್ತೆ, ಬೆ ಮನಸ್ಸಿಗೆ ಬೇಜಾರಾಗುವಂಥ ಸಂದರ್ಭಗಳು ಜಾಸ್ತಿ ಕಾರ್ಯಕ್ಷೇತ್ರಗಳಲ್ಲಿ ಜವಾಬ್ದಾರಿ ನಿರ್ವಹಿಸುವಾಗ. ಆ ಅಂಥ ಸಮಯದಲ್ಲೂ ಅಂಥ ಒಂದು ಕಾರ್ಯ ಕಾರ್ಯಗಳನ್ನು ಮಾಡುವಾಗಲೂ ಪದ್ಮಪತ್ರಂ ಇವ ಅಂಬಸ, ನೀರಲ್ಲಿ ಕಮಲ ಹೇಗಿರುತ್ತೋ ಹಾಗೆ ಶುದ್ಧವಾಗಿರುತ್ತೆ ಅವನ ಮನಸ್ಸು. ಅಂದರೆ ಡಿಸ್ಟರ್ಬ್ ಆಗೋದಿಲ್ಲ, ತಳಮಳಕ್ಕೆ ಒಳಗಾಗೋದಿಲ್ಲ, ಅವನ ಮನಸ್ಸು ಶಾಂತವಾಗಿರುತ್ತೆ. ಎಷ್ಟು ಅದ್ಭುತವಾದ ಶ್ಲೋಕ ಇದು. ಇದನ್ನೆಲ್ಲ ನಾವು ಯಾವಾಗಲೂ ನೆನಪಿಟ್ಕೊಳ್ಳುವಂಥ ಶ್ಲೋಕ. ಆಮೇಲೆ ಮುಂದಿನ ಶ್ಲೋಕದಲ್ಲೂ ಆ ಯೋಗಿ, ಕರ್ಮಯೋಗಿ ಯಾಕೆ ಕರ್ಮವನ್ನು ಮಾಡ್ತಾನೆ, ಭಗವತ್ ಪ್ರಾಪ್ತಿ ಅವನ ಗುರಿಯಾದರೆ ಅವನ ಕರ್ಮ ಮಾಡುವಂಥ ಅವಶ್ಯಕತೆ ಏನಿದೆ ಅದನ್ನು ಹೇಳ್ತಿದ್ದಾನೆ ಶ್ರೀಕೃಷ್ಣ. ಕಾಯೇನ ಮನಸ ಬುದ್ಧ್ಯ ಕೇವಲೈಹಿ ಇಂದ್ರಿಯೈಹಿ ಅಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾ ಆತ್ಮಶುದ್ಧಯೇ. ಸೊ ಯೋಗಿಗಳು ಅಂದರೆ ಕರ್ಮಯೋಗಿಗಳು, ಸಾಧಕರು, ಮುಮುಕ್ಷುಗಳು ಕರ್ಮ ಯಾಕೆ ಮಾಡ್ತಾರೆ, ಜಿಜ್ಞಾಸುಗಳು ಯಾಕೆ ಅಂತಂದರೆ ಆತ್ಮಶುದ್ಧಯೇ, ಅವರ ಅಂತಃಕರಣ ಶುದ್ಧಿ ಆಗಬೇಕು ಮೊದಲು. ಪಾತ್ರೆಯಲ್ಲಿ ಕೊಳೆ ಇದ್ದರೆ ಅದರಲ್ಲಿ ಹಾಲು ಹಾಕಿದ್ರೆ ಹಾಲು ಹಾಳಾಗೋಗುತ್ತೆ. ಅದೇ ರೀತಿ ನಮ್ಮ ಮನಸ್ಸು ಶುದ್ಧವಾಗಿಲ್ಲ ಅಂತಂದರೆ ನಾವು ಎಷ್ಟೇ ಉಪನಿಷತ್ತುಗಳನ್ನು ಓದಿದ್ರೂ, ಎಷ್ಟೇ ಪ್ರವಚನಗಳನ್ನು ಕೇಳಿದ್ರೂ ಅದರಿಂದ ಪ್ರಯೋಜನ ಆಗೋದಿಲ್ಲ. ಯಾಕೆಂದರೆ ಮನಸ್ಸು ಶುದ್ಧವಾಗಿಲ್ಲ. ಸೊ ಮನಸ್ಸು ಶುದ್ಧವಾಗಬೇಕು. ಆ ಮನಸ್ಸು ಶುದ್ಧವಾಗೋದಕ್ಕೋಸ್ಕರ ಯೋಗಿನಃ ಕರ್ಮ ಕುರ್ವಂತಿ, ಯೋಗಿಗಳು ಅಂದರೆ ಇಲ್ಲಿ ಕರ್ಮಯೋಗಿಗಳು ಅವರ ಕರ್ತವ್ಯಗಳನ್ನು ಮಾಡ್ತಾ ಹೋಗ್ತಾರೆ. ಮುಖ್ಯವಾಗಿ ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮಗಳನ್ನು ಮಾಡು. ನಿತ್ಯ ಕರ್ಮ ಅಂದರೆ ಪ್ರತಿನಿತ್ಯ ಮಾಡಲೇಬೇಕಾದಂಥ ಕರ್ಮ, ನೈಮಿತ್ತಿಕ ಅಂದರೆ ಸಂದರ್ಭಕ್ಕೆ ತಕ್ಕಂತೆ ಮಾಡುವಂಥ ಕರ್ತವ್ಯಗಳು. ಈ ರೀತಿ ಯಾವುದರಿಂದ ಮಾಡ್ತಾರೆ ಕರ್ಮಗಳನ್ನು? ಕಾಯೇನ ಮನಸ ಬುದ್ಧಿಯ.
ಈ ಮೂರು ಉಪಕರಣಗಳ ಮೂಲಕ ಅವರು ಕಾಯ ಅಂದರೆ ಶರೀರ, ಮನಸ್ಸು, ಬುದ್ಧಿ. ಸೊ ಶರೀರ, ಮನಸ್ಸು, ಬುದ್ಧಿ, ಇದಕ್ಕೆ ಸ್ವಾಮಿ ಚಿನ್ಮಯಾನಂದರು B M I B M I ಅಂತ ಕರೀತಾ ಇದ್ರು. ಬಿ ಎಮ್ ಐ ಅಂದರೆ ಬಾಡಿ, ಮೈಂಡ್, ಇಂಟೆಲೆಕ್ಟ್. ಇದೇ ನಮ್ಮ ವ್ಯಕ್ತಿತ್ವ. ನಮ್ಮ ವ್ಯಕ್ತಿತ್ವ ಏನು ಅಂದರೆ ಬಿ ಎಮ್ ಐ, ಕಾಯ, ಮನಸ್ಸು, ಬುದ್ಧಿ. ಶರೀರ, ಮನಸ್ಸು, ಬುದ್ಧಿ, ಇಂದ್ರಿಯಗಳು. ಸೊ ಇಂದ್ರಿಯಗಳ ಮೂಲಕ, ಈ ಮೂರು ಬಿ ಎಮ್ ಐಗಳ ಮೂಲಕ ನಾವು ನಮ್ಮ ಕರ್ತವ್ಯಗಳನ್ನು ಮಾಡ. ಕೇವಲ ಈ ಅಂತಂದರೆ ಇಲ್ಲಿ ಕೇವಲ ಅಂತಂದರೆ ರಾಗದ್ವೇಷಗಳನ್ನು ಮೀರಿ, ನಮಗೆ ಇಷ್ಟವಾದ ಮಾತ್ರ ಮಾಡ್ತೀನಿ, ಇಷ್ಟ ಇಲ್ಲದೆ ಇರೋದು ಮಾಡೋದಿಲ್ಲ ಅಂದರೆ ಅದು ಕರ್ಮಯೋಗ ಆಗೋದಿಲ್ಲ. ನಮಗೆ ಇಷ್ಟ ಇರಲಿ ಬಿಡಲಿ, ಆ ರಾಗದ್ವೇಷವನ್ನು ಮೀರಿ ನಮ್ಮ ಕರ್ತವ್ಯ ಮಾಡೋದಿದೆಯಲ್ಲ, ಭಗವಂತ ಇಂಥ ಜಾಗದಲ್ಲಿ ನನ್ನನ್ನು ಇಟ್ಟಿದ್ದಾನೆ, ಇದನ್ನು ನಾನು ಮಾಡಬೇಕು, ಅವನ ಸೇವೆ ಅಂತ ಮಾಡ್ತೀನಿ, ಅವನ ಇಚ್ಛೆ ಬಂದಂಗೆ ಫಲ ಕೊಡಲಿ. ಸ್ವಾಮಿ ಚಿನ್ಮಯಾನಂದರು ಒಮ್ಮೆ ಒಂದು ಸತಿ ಒಂದು ಮಾತು ಹೇಳಿದರು, ಭಗವಂತ ಪ್ರತಿಯೊಬ್ಬರನ್ನೂ ಕೂಡ ಅವರವರ ಬೆಳವಣಿಗೆಗೆ ಸೂಕ್ತವಾದ ಜಾಗದಲ್ಲಿ ಇಟ್ಟಿದ್ದಾನೆ. The Lord in his wisdom has placed each one of you in the exact circumstances you require to grow ಅಂತ ಅನ್ನೋ ಮಾತು ಇಂದಿರಾನಗರಲ್ಲಿ ಬೆಂಗಳೂರಲ್ಲಿ ಬಂದಾಗ ಅವರೊಂದು ಮಾತು ಹೇಳಿದರು. ಇದನ್ನು ನೆನ್ಪಿಟ್ಕೊಂಡ್ರೆ ಸಾಕು, ನಮ್ಮ ಮನಸ್ಸು ಶಾಂತವಾಗುತ್ತೆ. ಭಗವಂತ ಎಲ್ಲಿಟ್ಟಿದ್ದಾನೋ ಅದೇ ಸರಿಯಾದ ಜಾಗ, ಏನು ಕೆಲಸ ಕೊಟ್ಟಿದ್ದಾನೋ ಅದೇ ನನಗೆ ಸರಿಯಾದ ಕೆಲಸ, ಏನೇನು ಕೊಡ್ತಾನೋ ಅವನ ಪ್ರಸಾದ. ಈ ಆ್ಯಟಿಟ್ಯೂಡಿನಲ್ ಚೇಂಜ್ ಏನಿದೆ, ನೋಡುವಂಥ ರೀತಿಯಲ್ಲಿ ಬದಲಾವಣೆ, ಜಗತ್ತನ್ನು ನೋಡುವಂಥ ರೀತಿಯಲ್ಲಿ ಬದಲಾವಣೆ ಏನಿದೆ, ಅದನ್ನೇ ಯೋಗ ಅಂತ ಕರೆಯೋದು, ಕರ್ಮ ಯೋಗ. ಅದನ್ನು ಬೇರೆ ಬೇರೆ ಕಡೆ ಸಮತ್ವಂ ಯೋಗ ಉಚ್ಯತೆ, ಯೋಗ ಕರ್ಮಸು ಕೌಶಲಂ ಅಂತಲೂ ಶ್ರೀಕೃಷ್ಣ ಕರೆದಿದ್ದಾನೆ. ಕರ್ಮಸು ಕೌಶಲಂ ಯೋಗ ಅಂತಂದರೆ ಕರ್ಮವನ್ನು ಹೇಗೆ ಮಾಡಬೇಕು, ಆ ಕರ್ಮದಿಂದ ಮನಸ್ಸಿನ ಒತ್ತಡ ಜಾಸ್ತಿ ಆಗಬಾರ್ದು, ಮನಸ್ಸಿನ ತಳಮಳ ಜಾಸ್ತಿ ಆಗಬಾರ್ದು, ಮನಸ್ಸು ಶುದ್ಧವಾಗಿ ನಮ್ಮನ್ನು ಭಗವಂತನ ಹತ್ತಿರ ಕರ್ಕೊಂಡು ಹೋಗಬೇಕು, ಅದು ಯೋಗ ಕರ್ಮಸು ಕೌಶಲ. ಅದೇ ರೀತಿ ಸಮತ್ವಂ ಯೋಗ ಉಚ್ಯತೆ, equanimity of mind is yoga. So yoga ಅಂತಂದರೆ ಯೋಗಾಸನ ಮಾತ್ರ ಅಲ್ಲ, ಅದು ಯೋಗಾಸನ. ಆದರೆ ನಿತ್ಯ ಜೀವನದಲ್ಲಿ ಪ್ರತಿಕ್ಷಣ ಯೋಗ ಅಂತಂದರೆ ಎಲ್ಲ ಸಂದರ್ಭದಲ್ಲೂ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಳ್ಳೋದು. ಇದನ್ನೇ ಪೂಜ್ಯ ಸ್ವಾಮಿ ಬ್ರಹ್ಮಾನಂದರು ಹೇಳ್ತಾರೆ, ಬಂದದ್ದೆಲ್ಲ ಬರಲಿ, ಮನಸ್ಸು ಪ್ರಶಾಂತವಾಗಿರಲಿ. ಇದೇ ದೊಡ್ಡ ವ್ರತ. ಈ ಒಂದು ವ್ರತ ಆಚರಣೆ ಮಾಡಿದ್ರೆ ಸಾಕು ಅದು ನಮ್ಮ ಜೀವನದಲ್ಲಿ ಅಂತ ಹೇಳ್ತಾರೆ. ಇದು ಬಹಳ ಶ್ರೇಷ್ಠ ವ್ರತ. ಇದು ಯಾವಾಗ ಅಭ್ಯಾಸ ಮಾಡೋದು? ಪ್ರತಿದಿನ, ಪ್ರತಿಕ್ಷಣ, ವಾರ ಪೂರ್ತಿ, ಟ್ವೆಂಟಿ ಫೋರ್ ಇಂಟು ಸೆವೆನ್. ಈ ರೀತಿ ಮಾಡಿದಾಗ ಏನಾಗುತ್ತೆ? ಹನ್ನೆರಡನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಯುಕ್ತ ಕರ್ಮಫಲಂ ತ್ಯಕ್ತ್ವಾ ಶಾಂತಿಮಾಪ್ನೋತಿ ನೈಷ್ಟಿಕೀಂ. ಯುಕ್ತ ಅಂತಂದರೆ ಇಲ್ಲಿ ಕರ್ಮಯೋಗಿ. ಸೊ ಯೋಗಿ ಕರ್ಮಫಲದಲ್ಲಿ ಆಸಕ್ತಿ ಅಂದರೆ, ಫಲಾಸಕ್ತಿ ಅಂದರೆ ಏನು, ಹೀಗೆ ಆಗಬೇಕು ಅನ್ನುವಂಥ ಹಠ, ಏನು ಬಂದರೂ ನಾನು ತಗೊಳ್ಳೋದಕ್ಕೆ ರೆಡಿ ಅಂತಂದರೆ ಅದು ಫಲತ್ಯಾಗ. ಸೊ ಫಲತ್ಯಾಗವನ್ನು ಮಾಡಿ ನನ್ನ ಇಚ್ಛೆಯಂತೆ ಎಲ್ಲ ನಡಿಬೇಕು ಅಂತಿಲ್ಲ, ನಾನು ಪ್ರಯತ್ನ ಮಾಡೋದಷ್ಟೇ, ಎಲ್ಲ ಭಗವಂತನ ಇಚ್ಛೆಯಂತೆ ನಡೀಲಿ, ನಾನಂತೂ ಪ್ರಯತ್ನ ಮಾಡ್ತೀನಿ. ಈ ರೀತಿ ತ್ಯಕ್ತ್ವ ಶಾಂತಿಂ ಆಪ್ನೋತಿ. ಈ ಕರ್ಮಯೋಗದಲ್ಲಿ ನಾವು ಸಾಧನೆ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಶಾಂತವಾಗತ್ತೆ. ಯಾಕೆ ಶಾಂತವಾಗತ್ತೆ? ಯಾಕೆಂದರೆ ಮನಸ್ಸಿನ ಪ್ರತಿಕ್ರಿಯೆ ಕಮ್ಮಿ ಆಗತ್ತೆ. ನಾವು ಪರಿಸ್ಥಿತಿಗಳಿಗೆ ಸ್ಪಂದಿಸ್ತೀವಿ ಹೊರತು ರಿಯಾಕ್ಟ್ ಆಗೋದಿಲ್ಲ. ಮೆಂಟಲ್ ರಿಯಾಕ್ಷನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಇದನ್ನೇ ಯೋಗ, ಅಂಥವನ್ನೇ ಯೋಗಿ ಅಂತ ಕರೆಯೋದು. ಇಲ್ಲಿ ಯುಕ್ತಃ ಅನ್ನೋ ಪದವನ್ನು ಬಳಸಿದ್ದಾರೆ ಕರ್ಮಯೋಗಿಗೆ. ಅಯುಕ್ತಃ ಕಾಮಕಾರೇಣ ಫಲೇ ಸಕ್ತೋ ನಿಬಧ್ಯತೆ. ಆದರೆ ಅಯುಕ್ತನಾದವನು ಫಲೇ ಸಕ್ತೋ, ಅಯುಕ್ತ ಅಂತಂದರೆ ಇಲ್ಲಿ ಕರ್ಮಿ. ಕರ್ಮಿ ಮತ್ತು ಕರ್ಮಯೋಗಿಗೆ ಏನು ವ್ಯತ್ಯಾಸ? ಕರ್ಮಿ ಅಂದರೆ ಕೇವಲ ಫಲಾಸಕ್ತಿಯಿಂದ ಕರ್ಮ ಮಾಡ್ತಾನೆ. ನನಗಿಂಥ ಫಲ ಬೇಕು, ನನಗಿಂಥ ಫಲ ಅನುಭವಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಕರ್ಮವನ್ನು ಮಾಡ್ತಾನೆ. ಕರ್ಮಯೋಗಿ ಅಂತಃಕರಣ ಶುದ್ಧಿಗೋಸ್ಕರ ಕರ್ಮವನ್ನು ಮಾಡ್ತಾನೆ. ಹಿಂದಿನ ಶ್ಲೋಕದಲ್ಲಿ ಹೇಳ್ದಂಗೆ ಸಂಗಂ ತ್ಯಕ್ತ್ವಾ ಆತ್ಮಶುದ್ಧಯೇ. ಸೊ ಅದರಿಂದ ಇವರಿಬ್ಬರಲ್ಲಿ ಭಾಳ ವ್ಯತ್ಯಾಸ ಇದೆ. ಯುಕ್ತಃ ಶಾಂತಿಮಾಪ್ನೋತಿ ನೈಷ್ಠಿಕಿ. ಮೊದಲು ಕರ್ಮಯೋಗದಿಂದ ಒಂದು ರೀತಿಯ ಶಾಂತಿ ಸಿಗತ್ತೆ, ಆಮೇಲೆ ಆ ಕರ್ಮಯೋಗಿ ಮುಂದೆ ಮುಂದೆ ಹೋಗಿ ಆತ್ಮಜ್ಞಾನದಿಂದ ಶಾಶ್ವತ ಶಾಂತಿ ಸಿಗತ್ತೆ. ಅದು ಹೇಳ್ತಾ ಇದ್ದಾನೆ. ಅಯುಕ್ತಃ ಕಾಮಕಾರೇಣ, ಅವನು ಕಾಮನೆಗಳಿಗೆ ಒಳಗಾಗಿ ಫಲೇ ಸಕ್ತೋ ನಿಬಧ್ಯತೆ. ಇಂಗ್ಲೀಷ್ನಲ್ಲಿ ಅದಕ್ಕೆ ಇನ್ಸಿಸ್ಟೆನ್ಸ್ ಅಂತ ಹೇಳ್ತಾರೆ. ಇನ್ಸಿಸ್ಟೆನ್ಸ್ ಅಂದರೆ ನಾವು ಅಂದ್ಕೊಂಡಂಗೆ ಎಲ್ಲ ಆಗಬೇಕು, ನಮ್ಮ ಅಂದ್ಕೊಂಡಂಗೆ ಜನ ಇರಬೇಕು, ನಾನು ಅಂದ್ಕೊಂಡಂಗೆ ನನಗೆಲ್ಲ ಸಿಗಬೇಕು ಅಂತದ್ದು ಫಲಾಸಕ್ತಿ. ಇದಿಲ್ಲ. ಫಲೇ ಸ ಫಲ ಇದನ್ನೇ ಫಲೇ ಸಕ್ತೋ ನಿಬಧ್ಯತೆ, ಅವನು ಬಂಧನಕ್ಕೊಳಗಾಗ್ತಾನೆ. ಅಂದರೆ ಅವನು ಮನಸ್ಸಿನ ತಳಮಳಕ್ಕೆ ಒಳಗಾಗ್ತಾನೆ, ಮನಃಶಾಂತಿ ಅವನಿಗೆ ಇರೋದಿಲ್ಲ ಅಂತ ಇಲ್ಲಿ ಶ್ರೀಕೃಷ್ಣ ಈ ಮೂರು ಸುಂದರವಾದ ಶ್ಲೋಕಗಳಲ್ಲಿ ಕರ್ಮಯೋಗದ ಅವಶ್ಯಕತೆ, ಕರ್ಮವನ್ನು ಹೇಗೆ ಮಾಡಬೇಕು, ಕರ್ಮಯೋಗದ ಫಲ ಏನು, ಕರ್ಮಯೋಗ ಮಾಡಲಿಲ್ಲ ಅಂದರೆ ಏನು ಸಮ ಸಮಸ್ಯೆ ಆಗತ್ತೆ ನಮ್ಮ ಜೀವನದಲ್ಲಿ ಅನ್ನೋದನ್ನು ಭಾಳ ಸುಂದರವಾಗಿ ವಿವರಿಸಿದ್ದಾನೆ. ಹರಿ ಓಂ.